ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ಹುತಾತ್ಮ ಭಗತ್ ಸಿಂಗ್ ರವರ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ನೋಡೋಣ. ಹೆಸರು ಭಗತ್ ಸಿಂಗ್. ಜನನ ಸೆಪ್ಟೆಂಬರ್ 28, 1907. ಜನ್ಮಸ್ಥಳ ಪಶ್ಚಿಮ ಪಂಜಾಬಿನ ಲಿಯಾಲ್ಪುರ. ಕುಟುಂಬ ಸಿಖ್ ಕುಟುಂಬ. ತಂದೆ ಹೆಸರು ಕಿಶನ್ ಸಿಂಗ್ ಸಂಧು, ತಾಯಿ ಹೆಸರು ವಿದ್ಯಾವತಿ, ಚಿಕ್ಕಪ್ಪನ ಹೆಸರು ಅಜಿತ್ ಸಿಂಗ್, ಅಜ್ಜನ ಹೆಸರು ಅರ್ಜುನ್ ಸಿಂಗ್. ಭಗತ್ ಸಿಂಗ್ ರವರು ವೀರ ಮತ್ತು ಕ್ರಾಂತಿಕಾರಿ ಹೋರಾಟಗಳಿಗೆ ಪ್ರಸಿದ್ಧರಾಗಿದ್ದಾರೆ. ಭಗತ್ ಸಿಂಗ್ ರವರ ತಂದೆ, ಅಜ್ಜ ಮತ್ತು ಚಿಕ್ಕಪ್ಪ ಗಾಂಧಿ ಸಿದ್ಧಾಂತಗಳಿಗೆ ಬೆಂಬಲಿಸಿದವರಾಗಿದ್ದರು ಮತ್ತು ಸ್ವತಂತ್ರ ಚಳವಳಿಯಲ್ಲಿ ಇಡೀ ಕುಟುಂಬವೇ ಭಾಗಿಯಾಗಿತ್ತು. ಭಗತ್ ಸಿಂಗ್ ರವರು ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಊರಿನಲ್ಲಿ ಮುಗಿಸಿ ನಂತರ ಲಾಹೋರಿನಲ್ಲಿರುವ ಕಾಲೇಜಿನಲ್ಲಿ ಯುರೋಪಿಯನ್ ಕ್ರಾಂತಿಕಾರಿ ಚಳವಳಿಗಳನ್ನು ಅಧ್ಯಯನ ಮಾಡಿ ಅದರಿಂದ ಸ್ಫೂರ್ತಿಯನ್ನು ಪಡೆದರು. 1920-22ರಲ್ಲಿ ಗಾಂಧೀಜಿಯವರ ಮುಂದಾಳತ್ವದಲ್ಲಿ ನಡೆದ ಅಸಹಕಾರ ಚಳವಳಿಯಲ್ಲಿ ಸ್ವತಂತ್ರ ಹೋರಾಟಗಾರರಾಗಿ ಭಗತ್ ಸಿಂಗ್ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದರು. ಭಗತ್ ಸಿಂಗ್ ರವರು ತಮ್ಮ 18ನೇ ವಯಸ್ಸಿನಲ್ಲಿ ಅಂದರೆ 1925ರಲ್ಲಿ ನೌಜವಾನ್ ಭಾರತ್ ಸಭಾ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ನಂತರ ಅವರು ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ಗೆ ಸೇರಿದರು. ಅಲ್ಲಿ ರಾಜಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್ರಂಥ ಕ್ರಾಂತಿಕಾರಿ ಹೋರಾಟಗಾರರ ಪರಿಚಯವಾಯಿತು. ಕೀರ್ತಿ ಕಿಸಾನ್ ನಿಯತಕಾಲಿಕ ಪತ್ರಿಕೆಗಳಿಗೆ ಕ್ರಾಂತಿಕಾರಿ ಲೇಖನಗಳನ್ನು ಬರೆಯಲಾರಂಭಿಸಿದರು. ಅನೇಕ ಕ್ರಾಂತಿಕಾರಿ ಚಳವಳಿಗಳಲ್ಲಿ ಭಗತ್ ಸಿಂಗ್ ಭಾಗವಹಿಸುತ್ತಾ ಬಂದರು. ಚಳುವಳಿಗಳನ್ನು ಹತ್ತಿಕ್ಕಲು ಬ್ರಿಟಿಷ್ ಸರ್ಕಾರವು ಸೈಮನ್ ಆಯೋಗವನ್ನು ನೇಮಿಸಿತು. ಸೈಮನ್ ಆಯೋಗವನ್ನು ವಿರೋಧಿಸಿ ಲಾಲಾ ಲಜಪತ್ ರಾಯರ ನೇತೃತ್ವದಲ್ಲಿ ಲಾಹೋರ್ದಲ್ಲಿ ನಡೆದ ಚಳವಳಿಯಲ್ಲಿ ಲಾಲಾ ಲಜಪತ್ ರಾಯರು ಗಾಯಗೊಂಡು ಮರಣವನ್ನು ಹೊಂದಿದರು. ರೊಚ್ಚಿಗೆದ್ದ ಚಳುವಳಿಕಾರರು ಬ್ರಿಟಿಷ್ ಪೊಲೀಸ್ ಅಧಿಕಾರಿಯನ್ನು ಗುಂಡಿಟ್ಟು ಕೊಂದು ಲಾಲಾ ಲಜಪತ್ ರಾಯರ ಸಾವಿನ ಸೇಡನ್ನು ತೀರಿಸಿಕೊಂಡರು. ಪೊಲೀಸರು ಭಗತ್ ಸಿಂಗ್ ಮತ್ತು ಇತರರನ್ನು ಬಂಧಿಸಿದರು. ಘಟನೆಯಲ್ಲಿ ಭಾಗವಹಿಸಿದ್ದು ನಿಜ ಎಂದು ಭಗತ್ ಸಿಂಗ್ ಒಪ್ಪಿಕೊಂಡರು. ಸೆರೆಮನೆಯಲ್ಲಿರುವಾಗ ಬ್ರಿಟಿಷರ ವಿರುದ್ಧ ಉಪವಾಸ ಸತ್ಯಾಗ್ರಹವನ್ನು ಮಾಡಿದರು. ಬ್ರಿಟಿಷ್ ಸರ್ಕಾರವು 1930 ಅಕ್ಟೋಬರ್ 7ರಂದು ಭಗತ್ ಸಿಂಗ್, ರಾಜಗುರು ಮತ್ತು ಸುಖದೇವ್ ಈ ಮೂವರನ್ನು ಗಲ್ಲಿಗೇರಿಸುವಂತೆ ತೀರ್ಪು ನೀಡಿತು. ಅದರಂತೆ 1931 ಮಾರ್ಚ್ 23ರಂದು ಬ್ರಿಟಿಷ್ ಸರ್ಕಾರವು ಭಗತ್ ಸಿಂಗ್, ರಾಜಗುರು ಮತ್ತು ಸುಖದೇವರನ್ನು ಗಲ್ಲಿಗೇರಿಸಿತು. ಇಂಕ್ವಿಲಾಬ್ ಜಿಂದಾಬಾದ್, ಸಾಮ್ರಾಜ್ಯಶಾಹಿ ಅಳಿಯಲಿ ಎಂದು ಘೋಷಣೆಗಳನ್ನು ಕೂಗುತ್ತಾ ಸಂತೋಷದಿಂದ ದೇಹತ್ಯಾಗವನ್ನು ಮಾಡಿದರು. ಭಗತ್ ಸಿಂಗ್ ಒಬ್ಬ ನಿಜವಾದ ದೇಶಭಕ್ತ. ಅವರನ್ನು ಹುತಾತ್ಮ ಭಗತ್ ಸಿಂಗ್, ಶಹೀದ್ ಭಗತ್ ಸಿಂಗ್ ಎಂದು ಕರೆಯುತ್ತೇವೆ. ಅವರ ಮರಣದ ನಂತರ ಅನೇಕ ದೇಶಭಕ್ತ ಹೋರಾಟಗಾರರು ಹುಟ್ಟಿಕೊಂಡರು. ಬದುಕಿದ 23 ವರ್ಷಗಳವರೆಗೂ ಅವರು ಬ್ರಿಟಿಷರಿಗೆ ಸಿಂಹಸ್ವಪ್ನರಾಗಿದ್ದರು. ಅಂಥ ದೇಶಭಕ್ತರು ಹುಟ್ಟಿದ ನಾಡಿನಲ್ಲಿ ನಾವು ನೀವೆಲ್ಲರೂ ಹುಟ್ಟಿರುವುದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತದೆ. ಜೈ ಭಗತ್ ಸಿಂಗ್, ಜೈ ಭಾರತಾಂಬೆ. 2024ಕ್ಕೆ ಅವರ 117ನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸೋಣ. ವರ್ಷ ಪೂರ್ತಿ ಅನೇಕ ಕಾರ್ಯಕ್ರಮಗಳನ್ನು ಮಾಡೋಣ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ.